Akashvani Mangalore. ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಶ್ರೀಧರ DS. ಇದೀಗ ಕೇಳಿ ಕಾವ್ಯಯಾನದ 12ನೇ ಹೆಜ್ಜೆ.
ಹೀಗೆ ವಿಶ್ವಾಮಿತ್ರ ಮಹರ್ಷಿಗಳು ರಾಮಲಕ್ಷ್ಮಣರನ್ನು ಒಡಗೊಂಡು ದಶರಥನಿಗೆ ಧೈರ್ಯವನ್ನು ಹೇಳಿ ಸಿದ್ಧಾಶ್ರಮದತ್ತ ಹೊರಟಿದ್ದಾರೆ. ಯಾಕೆಂದರೆ ಅವರು ಅಯೋಧ್ಯೆಯಿಂದ ಹೊರಟು ಸಿದ್ಧಾಶ್ರಮಕ್ಕೆ ಹೋಗುವ ನಡುವಿನಲ್ಲಿ ಅನೇಕ ಘಟನೆಗಳು ಅಲ್ಲಿ ನಡೆಯುತ್ತವೆ. ರಾಮ ಲಕ್ಷ್ಮಣರು ಎರಡು ಭುಜದಲ್ಲಿ ಎರಡೆರಡು ಧನುಸ್ಸುಗಳನ್ನು ಹಿಡ್ಕೊಂಡಿದ್ದರು. ಅದು ಮೂರು ತಲೆಯ ಸರ್ಪವೊಂದು ನಡೆದುಕೊಂಡು ಬಂದಂತೆ ಕಾಣ್ತಾ ಇತ್ತಂತೆ. ಎರಡು ಧನುಸ್ಸಿನ ಅಗ್ರಭಾಗ ಮತ್ತು ಅವರ ತಲೆ, ಮೂರು ಶಿರ ಇರುವಂತಹ ಸರ್ಪದಂತೆ ಅವರು ನಡೆದುಕೊಂಡು ಧೈರ್ಯವಾಗಿ ಹೋಗ್ತಾ ಇದ್ರು ಅಂತ. ಅವರು ಎಲ್ಲೆಲ್ಲ ಹೋದರು, ಹೇಗೆಲ್ಲ ಅವರು ಎಲ್ಲಿ ಹೋಗಿ ತಲುಪಬೇಕು ಅಲ್ಲಿ ತಲುಪಿದರು ಎಂಬುದನ್ನು ಕವಿ ಹೇಳ್ತಾನೆ ಕೇಳಿ.
ಮುನಿಗಳಾಶ್ರಮಗಳನ್ನು ಸೇರುತ್ತ ವನದಿಗಿರಿ ಗುಹೆಗಳನ್ನು ತೋರುತ್ತ ಮುನಿಪ ವನದಿ ಗಿರಿಗುಹೆಗಳನ್ನು ತೋರುತ್ತ ಮುನಿಗಳ ಆಶ್ರಮಗಳನ್ನು ಸೇರುತ್ತ ಹೋಗುತ್ತಿರಲು ಘೋರಾರಣ್ಯ ಮಧ್ಯದಲ್ಲಿ ಧನುಜೆ ತಾಟಕಿ ಬಂದಳು. ಎತ್ತಣ ಮನುಜ ಗಂಧವಿದು ಇದೇನು ಬಾಯ್ದೆರೆದಿನಿತು ತುತ್ತೆನುತ ಅಡ್ಡಗಟ್ಟಿದಳವಳು ಕೌಶಿಕನ.
ಅವರು ಮಾರ್ಗವನ್ನು ಕ್ರಮಿಸುತ್ತಾ ಹೋಗುತ್ತಾ ಇದ್ದಾರೆ. ಅಯೋಧ್ಯೆಯ ಬಳಿಯಲ್ಲೇ ಹರಿಯುವುದು ಸರಯೂ ನದಿ. ಅದು ಮುಂದೆ ಗಂಗಾ ನದಿಯನ್ನು ಸೇರ್ತದೆ. ಆ ಸರಯೂ ಮತ್ತು ಗಂಗಾ ಸಂಗಮ ಕ್ಷೇತ್ರವನ್ನು ನೋಡಿದಾಗ ರಾಮ ಕೇಳ್ತಾನಂತೆ, ಇದು ಏನು ವಿಶೇಷ ಅಂತ. ಸರಯೂ ನದಿ ಗಂಗಾ ನದಿಯನ್ನು ಸೇರುವಂಥ ಈ ಪ್ರದೇಶ. ಅವರು ಒಂದು ದಿವಸ ಆ ವನದಲ್ಲಿ ತಂಗಿದ್ದರು. ತಂಗಿ ಬೆಳಗಾಗುವಾಗ ಕೌಸಲ್ಯ ಸುಪ್ರಜಾ ರಾಮ ಎಂಬಂಥ ಸುಪ್ರಸಿದ್ಧವಾದಂಥ ಮಾತು ವಿಶ್ವಾಮಿತ್ರರು ರಾಮನಿಗೆ ಹೇಳಿದ್ದು ಆ ಸಂದರ್ಭದಲ್ಲಿ. ಹೀಗೆ ಅವರು ಹೋಗ್ತಾ ನದಿ ತೀರದಲ್ಲಿ ಹೋದರು, ಆಮೇಲೆ ಬೆಟ್ಟಗುಡ್ಡಗಳನ್ನು ಹತ್ತಿಳಿದರು, ಗುಹೆಗಳನ್ನು ಹೊಕ್ಕರು, ಅನೇಕ ಮುನಿಗಳ ಆಶ್ರಮಗಳನ್ನು ಪ್ರವೇಶಿಸಿ ಅವರಿಂದ ಹರಕೆಗಳನ್ನು ಹೊಂದಿ ಮುಂದಾಗಬಹುದಂಥ ಕೆಲಸದ ಕುರಿತಂತೆ ಅವರಿಗೆ ತಿಳಿಸಿ ಆ ಮುನಿಗಳ ಆಶ್ರಮಗಳನ್ನೆಲ್ಲ ಪರಿಚಯಿಸುತ್ತಾ ಹೋಗ್ತಾರೆ. ಅವರು ಎಲ್ಲೆಲ್ಲಿ ಹೋದರು ಎಂಬಂಥ ವಿವರಗಳಿವೆ. ಗಂಗಾ ನದಿಯನ್ನು ದಾಟಿದರು, ಸರಯೂ ನದಿ ಹೋದರು, ಗಂಗಾ ಸಮಕ್ಕೆ ಹೋದರು. ಆಮೇಲೆ ನಡುವೆ ಮಲದ ಮತ್ತು ಕರುಷ ಎಂಬಂಥ ಎರಡು ಪ್ರದೇಶಗಳನ್ನು, ಯಾಕೆಂದರೆ ಹಿಂದೆ ವೃತ್ರಾಸುರನ ಹನನವಾದ ಕಾಲದಲ್ಲಿ ಇಂದ್ರನಿಗೆ ಬಂದಂತಹ ಘೋರವಾದಂತಹ ಪಾಪದ ನಿವಾರಣೆಗೋಸ್ಕರವಾಗಿ ಗಂಗೆಯೇ ಮೊದಲಾದಂತಹ ಪವಿತ್ರ ಜಲದಿಂದ ಇಂದ್ರನನ್ನು ಅಭಿಷೇಕಿಸಿ ಅವನಿಗಿದ್ದಂತಹ ದೋಷಗಳನ್ನು ನಿವಾರಣೆ ಮಾಡಿದ್ದರಿಂದಾಗಿ ಅದು ಮಲದ ಮತ್ತು ಕರುಷ ಎಂಬಂಥ ಎರಡು ದೇಶಗಳಾಯಿತು ಎಂಬುದಾಗಿ ರಾಮಾಯಣದಲ್ಲಿದೆ. ಅದೆಲ್ಲ ದಾಟಿಕೊಂಡು ಹೋಗ್ತಾರೆ. ಹೋಗುವಾಗ ಇವರಿಗೆ ಇನ್ನೊಂದು ವಿಶೇಷ ಇದೆ. ಅಲ್ಲಿ ಎರಡು ವಿದ್ಯೆಗಳನ್ನು ಕೊಡ್ತಾರೆ ರಾಮಲಕ್ಷ್ಮಣರಿಗೆ. ಎರಡು ವಿದ್ಯೆಗಳು, ಬಲ ಮತ್ತು ಅತಿಬಲ ಎಂಬುದಾಗಿ ಹೆಸರುಳ್ಳಂತಹ ಈ ವಿದ್ಯೆ ಏನು ವಿಶೇಷದ್ದು ಅಂದರೆ ಅವರಿಗೆ ಹಸಿವಿಲ್ಲ, ಬಾಯಾರಿಕೆ ಆಗೋದಿಲ್ಲ, ಸರ್ವಜ್ಞಾನಗಳ ತಾಯಿ ಎಂಬುದಾಗಿ ಆ ವಿದ್ಯೆಗಳಿಗೆ ನಿದ್ರೆ ಮುಂತಾದವುಗಳನ್ನು ಕೂಡ ನಿಗ್ರಹಿಸಬಹುದಾದಂಥ ಒಂದು ವಿಶೇಷವಾದಂಥ ಅಸ್ತ್ರ. ವಿಶ್ವಾಮಿತ್ರರು ಅವರನ್ನು ಕರ್ಕೊಂಡು ಬಂದ ಉದ್ದೇಶ ಅದು. ಯಾಕೆಂದರೆ ಭವಿಷ್ಯದಲ್ಲಿ ರಾಮಲಕ್ಷ್ಮಣರಿಂದ ಏನಾಗಬೇಕು ಎಂಬುದಾಗಿ ಒಂದು ಚಿಂತನೆ ಅವರಿಗಿತ್ತು. ಆಗಬಹುದಾದಂಥ ತೊಂದರೆಗೆ ಈ ಬಲ ಮತ್ತು ಅತಿಬಲ ಎಂಬಂಥ ವಿದ್ಯೆಗಳು ಬಹಳ ವಿಶೇಷವಾದಂಥ ಶಕ್ತಿಯನ್ನು ಕೊಡಬಹುದಾಗಿತ್ತು. ಹೀಗಾಗಿ ಅಲ್ಲೆಲ್ಲ ಹೊರಟುಕೊಂಡು ಹೀಗೆ ಇದನ್ನೆಲ್ಲ ಉಪದೇಶ ಮಾಡ್ತಾ ಇವುಗಳನ್ನೆಲ್ಲ ಹೇಳಿಕೊಡ್ತಾ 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 ಮುಂದೆ ಹೋಗ್ತಾ ಇದ್ದಾರೆ. ಒಂದೆರಡು ಮೂರು ದಿನ ಕಳೆದಿದೆ ಹೋಗ್ತಾ ಇದ್ದು ಒಂದು ಘೋರವಾದಂಥ ಅರಣ್ಯ ಕಾಣಿಸ್ತದೆ. ಹಿಂದೆ ಅದರ ಪಕ್ಕದಲ್ಲಿ ಅಗಸ್ತ್ಯ ಮಹರ್ಷಿಗಳು ತಪಸ್ಸು ಮಾಡಿಕೊಳ್ತಾ ಇದ್ದಂಥ ಸ್ಥಳವಾಗಿತ್ತು ಆ ಘೋರವಾದಂಥ ಅರಣ್ಯ. ಆ ಅರಣ್ಯ ಮಧ್ಯದಲ್ಲಿ ಭೀಕರಾಕೃತಿಯ ಘೋರ ರೂಪದ ಒಬ್ಬಳು ರಾಕ್ಷಸಿ ಕಾಣಿಸಿಕೊಳ್ತಾಳೆ, ಧನುಜೆ ತಾಟಕಿ. ಅವಳು ನರಮಾಂಸ ಭಕ್ಷಕಿ. ಅದು ಅಗಸ್ತ್ಯ ಶಾಪದಿಂದಲೇ ಅವಳಿಗೆ ಬಂದದ್ದು. ಈ ಋಷಿಯೊಬ್ಬ ಬರ್ತಿದ್ದಾನೆ, ಎರಡು ಮಕ್ಕಳು ಬರ್ತಿದ್ದಾರೆ. ಅವಳ ಹೊಟ್ಟೆಗೆ ಇದು ವಿಷಯವಲ್ಲ, ಇದು ಎನಗೆ ಇದು ಏನಿತು ತುತ್ತು ಎಂಬುದಾಗಿ ಗ್ರಹಿಸ್ತಾಳೆ. ಆದರೂ ತನಗೆ ಸದ್ಯಕ್ಕೊಂದು ಆಹಾರ ಸಿಕ್ಕಿದಲ್ಲ ಎಂಬುದಾಗಿ ಬಾಯಿ ಕಳೆದುಕೊಂಡು ಈ ವಿಶ್ವಾಮಿತ್ರರನ್ನು ಮತ್ತು ಈ ರಾಮಲಕ್ಷ್ಮಣರನ್ನು ಒಂದೇ ಬಾಗಿ ನುಂಗಿ ಬಿಡುತ್ತೇನೆ ಎಂಬ ದೃಷ್ಟಿಯಿಂದ ಓಡಿಕೊಂಡು ಆ ಕಡೆಯಿಂದ ಬರ್ತಾ ಇದ್ಲಂತೆ ಬರ್ತಾ ಇದ್ಲಂತೆ. ಆಗ ವಿಶ್ವಾಮಿತ್ರ ಹೇಳ್ತಾರೆ, ತಡ ಮಾಡಬೇಡ,
ತೊಡು ತೊಡು ಮಗನೇ ಬಿಡು ಸರಳ ರಕ್ಕಸಿ ರಕ್ಕಸಿಯ ಕೆಡಹು ಕೆಡಹೆನೆ. ಹೆಣ್ಣು ಕಾಳಗ ಸುಡಲಿ ಹೆಂಗುಸ ಕೊಲ್ಲೆ ತೋರೆನ ಗುರುವ ಭಟರೆನಲು ಕೆಡಿಸದಿರು ಕಾರ್ಯವನು ಕ್ಷಣದಲ್ಲಿ ಹಿಡಿದು ನುಂಗುವಳೀಗ ನಂಬನು. ಕೆಡಹು ಕೆಡಹಿದ ಬಳಿಕ ಮಾತುಂಟೆಂದನ ಮುನಿಪ.
ರಾಮ, ಬೇಗ ಬೇಗವಾಗಿ ಅಸ್ತ್ರವನ್ನು ತೊಡು, ಈ ಘೋರ ರಕ್ಕಸಿಯನ್ನು ನಿಗ್ರಹಿಸಬೇಕಾದಂಥ ಅನಿವಾರ್ಯತೆ ನಮಗಿದೆ, ಬೇಗ ಸರಳನ್ನು ಬಿಡು, ಈ ರಕ್ಕಸಿಯನ್ನು ಕೊಂದು ಕೆಡಹು ಎಂಬುದಾಗಿ ಹೇಳ್ತಾನೆ. ಬಾಯಿ ಕರೆದು ಓಡಿಕೊಂಡು ಬರ್ತಾ ಇದ್ದಾಳೆ, ಭೀಕರವಾಗಿದ್ದಾರೆ. ಒಂದು ಕ್ಷಣ ತಡೆದರೆ ಎಲ್ಲರನ್ನು ಹಿಡಿದು ನುಂಗಿ ಬಿಡ್ತಾಳೆ ಅವಳು. ಆದರೆ ರಾಮನಿಗೆ ಆ ಕ್ಷಣದಲ್ಲಿ ವಸಿಷ್ಠರು ಕಲಿಸಿದ ಶಾಸ್ತ್ರವೋ ನೀತಿಯೋ ನೆನಪಾಗಿ ಬಿಡಬೇಕಾ? ಆಗ ಹೇಳ್ತಾನೆ, ಸ್ವಾಮಿ ಕೊಲ್ಲು ಕೊಲ್ಲು ಅಂತ ನೀನು ಹೇಳ್ತಾ ಇದ್ದೀರಿ ಸರಿ, ಯಾರನ್ನು ಕೊಲ್ಲುವುದು? ಅವಳು ರಕ್ಕಸಿ, ಒಬ್ಬಳು ಹೆಂಗಸು. ಸ್ತ್ರೀ ವಧೆಯು ಯಾವ ಕಾರಣಕ್ಕೂ ಕೂಡ ಘೋರವಾದ ಪಾಪ ಎಂಬುದಾಗಿ ನನಗೆ ಗುರುಗಳು ಹೇಳಿದ್ದಾರೆ. ಹಾಗಾಗಿ ಅದು ರಾಮನ ಮೊದಲ ಪ್ರಯೋಗ, ಬಾಣ ಪ್ರಯೋಗ ಮಾಡಬೇಕಾದ್ದು, ವಿರೋಧಿಗಳನ್ನು ಎದುರಿಸಬೇಕಾಗಿ ಬಂದದ್ದು ಒಬ್ಬ ರಾಕ್ಷಸಿಯನ್ನು. ಹೋಗಿ ಹೋಗಿ ನಾನು ಹೆಣ್ಣಿನೊಂದಿಗೆ ನಾನು ಕಾಳಗ ಮಾಡಬೇಕೇ? ಇದು ಸರಿಯಾದಂಥ ವಿಷಯವಲ್ಲ. ಆದ್ದರಿಂದ ನೀವು ಯುದ್ಧ ಮಾಡಬೇಕಾದರೆ ನೀವು ಯಜ್ಞ ಸಂರಕ್ಷಣೆಗೆ ಅಸುರರು ಅಂತ ಹೇಳಿದ್ದೀರಿ. ನನಗೆ ಸಮಾನವಾದಂಥ ಶಕ್ತಿಯುಳ್ಳ ಪರಾಕ್ರಮಿಗಳನ್ನು ತೋರಿಸಿ, ನಾನು ಅವರೊಂದಿಗೆ ಹೋರಾಟ ಮಾಡಿ ಗೆಲ್ತೇನೆ. ಆಗ ವಿಶ್ವಾಮಿತ್ರರು ಹೇಳಿದ್ರಂತೆ, ಅಯ್ಯಪ್ಪ, ಶಾಸ್ತ್ರ ಹೇಳುವ ಹೊತ್ತಲ್ವೋ ಇದು? ಯಾಕೆಂದರೆ ಆಪತ್ತು ಬಾಯ್ದೆರೆದು ಬಂದಾಗ ಪಾಪ ಪುಣ್ಯಗಳ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಯಾಕೆಂದರೆ ಅದರ ಬಗ್ಗೆ ಯೋಚನೆ ಮಾಡಲಿಕ್ಕೆ ನಾವು ಉಳಿದ್ರಲ್ವ. ಹಾಗಾಗಿ ಹೆಂಗಸು ಎಂಬುದಾಗಿ ನೀನು ಆಲೋಚನೆ ಮಾಡಬೇಕಾಗಿಲ್ಲ. ಮೊದಲು ಮಾಡಬೇಕಾದ್ದು ನಮ್ಮ ಜೀವ ರಕ್ಷಣೆಯ ಉದ್ದೇಶ. ಅದು ಈಡೇರದೆ ಹೋಗಿದ್ರೆ ನೀನು ಹೆಂಗಸು ಅಂತ ಹೇಳ್ತಾ ಕೂತ್ಕೊಂಡ್ರೆ ಏನು ಪ್ರಯೋಜನ ಆಗ್ತದೆ? ಆದ್ದರಿಂದ ನೀನು ಈಗ ಇದೇ ಮಾತಾಡ್ತಾ ಇದ್ದರೆ ಕಾರ್ಯ ಕೆಟ್ಟೋಗ್ತದೆ. ಯಾಕೆಂದರೆ ಒಂದು ಕ್ಷಣದಲ್ಲಿ ಈಗ ಅವಳು ನಮ್ಮನ್ನು ಹಿಡಿದು ನುಂಗುತ್ತಾಳೆ. ಮೊದಲು ಅವಳನ್ನು ಕೊಲ್ಲು. ಕಡೆಗೆ ಇದು ಸರಿಯೋ ತಪ್ಪೋ, ಯಾಕೆ ಹೇಳಿದೆ, ಇವಳು ಯಾರು ಏನು ಎಂಬ ವಿಷಯವನ್ನು ಮತ್ತೆ ನಾನು ನಿನಗೆ ಹೇಳಲಿಕ್ಕೆ ಉಂಟಪ್ಪ. ಆದ್ದರಿಂದ ಮೊದಲು ನೀನೇ ಮಾಡುವುದು ಪಾಪವೋ ಪುಣ್ಯವೋ ನನಗಿರಲಿ, ಮೊದಲು ಅವರನ್ನು ಹೊಡಿ ಅಂತ ಹೇಳ್ತಾನೆ. ಆಗ ರಾಮ ನೇರವಾಗಿ ರಾಕ್ಷಸಿಯ ಮೇಲೆ ತನ್ನ ಹೃದಯಕ್ಕೇ ತೆಗೆದು ಬಾಣವನ್ನು ಪ್ರಯೋಗಿಸಂತೆ. ಬಾಣ ಪ್ರಯೋಗಿಸಿದಾಗ ಅಕ್ಕತಿ ಆ ದೊಡ್ಡದೊಂದು ಬೆಟ್ಟ ಕೆಳಗೆ ಬಿದ್ದಂತೆ ಆ ತಾಟಕಿ ಎಂಬಂಥ ಅಸುರೆ ನಾಶವಾಗಿ ಕೆಳಕ್ಕೆ ಬೊಬ್ಬೆ ಇಡುತ್ತಾ ಕೆಳಗೆ ಬಿದ್ದು ಬಿಡ್ತಾಳೆ. ರಾಮನ ಒಂದೇ ಬಾಣಕ್ಕೆ ಆಕೆ ಆಘಾತಗೊಂಡು ಮರಣ ಹೊಂದ್ತಾಳೆ. ಆಕೆಯ ನೆತ್ತರು ಬಸಿದು ಹೋಗ್ತಾ ಇರ್ತದೆ. ಆ ನೆತ್ತರನ್ನು ತೆಗೆದು ರಾಮನ ಹಣೆಗಿಟ್ಟಂತೆ.
ಬಿಸಿಯ ನೆತ್ತರ ಬೊಟ್ಟನಿಟ್ಟನು ಬಿಸಜಲೋಚನ ತೆರಳು ರಕ್ಕಸಿ ದೆಸೆಗೆ ಯೋಜನ ಹತ್ತರಳತೆಯ ಹಾಳು ಮಾಡಿದಳು. ಉಸುರಲೇಕಿದ ನಿಂದು ಋಷಿಗಳ ವಿಸರವೆಂದುದು ಹೆಂಗು ಸೆಂಬರೆ ಮಸಿಯಗಿರಿ ಕೈ ಕಾಲು ತಳೆದುದು ನೋಡು ನೋಡೆಂದು.
ದೊಡ್ಡ ಕಿಬ್ಬೆಟ್ಟ ಒಂದು ಉರುಳಿ ಉರುಳಿ ಬಂದಂತೆ ರಾಮಲಕ್ಷ್ಮಣರ ಮೇಲೆ ದಾಳಿ ಇಟ್ಟಿದ್ರಂತೆ. ಅಂತಹ ರಾಕ್ಷಸಿಯನ್ನು ರಾಮ ಹೊಡೆದುಕೊಂಡಿದ್ದಾನೆ. ಅದ್ಭುತವಾದಂತಹ ಸಾಹಸವನ್ನು ಮೆರೆದಿದ್ದಾನೆ. ಅದಕ್ಕೋಸ್ಕರ ಅವನ ಸಾಹಸಕ್ಕೆ ಪ್ರತೀಕವಾಗಿ ಆ ಶತ್ರುವಿನ ರಕ್ತವನ್ನೇ ಹಣೆಗಿಟ್ಟರು ವಿಶ್ವಾಮಿತ್ರರು. ಆಮೇಲೆ ಹೇಳ್ತಾರೆ, ರಾಮ, ಈಕೆ ರಕ್ಕಸಿ ಎಂಥವಳು, 10 ಯೋಜನ ಸುತ್ತಳತೆಯ ವಿಸ್ತಾರದಲ್ಲಿರತಕ್ಕಂಥ ಈ ಪ್ರದೇಶವನ್ನೆಲ್ಲ ಸಂಪೂರ್ಣವಾಗಿ ಹಾಳು ಮಾಡಿದವಳು. ಅಲ್ಲಿ ತಾಟಕಿಯ ಕಥೆಯನ್ನು ಹೇಳುವ ಒಂದು ಪ್ರಕರಣವಿದೆ. ಆಕೆ ಸುಕೇತು ಎಂಬಂತಹ ಒಬ್ಬ ಯಕ್ಷನ ಮಗಳು. ಅವಳೇನು ಹುಟ್ಟಿನಿಂದಲೇ ರಾಕ್ಷಸಿಯಲ್ಲ, ಅವಳು ಯಕ್ಷಕನ್ಯೆ. ರಾಮ ಅಲ್ಲಿ ಕೇಳ್ತಾನೆ, ಯಕ್ಷರು ಶಕ್ತಿಯಲ್ಲಿ ಎಷ್ಟು ಪರಾಕ್ರಮಿಗಳಲ್ಲಿ ಇವಳಿಗೆ ಹೇಗಾಯಿತು ಅಂತ. ಆ ಸುಕೇತು ಎಂಬ ಯಕ್ಷ ಬ್ರಹ್ಮನನ್ನು ಕುರಿತು ತಪಸ್ಸು ಮಾಡಿ ಮಕ್ಕಳು ಬೇಕು ಅಂತ ಕೇಳಿದರೆ ಮಕ್ಕಳು ಹುಟ್ಟಲಿಲ್ಲ, ಒಂದು ಮಗಳನ್ನಾದರೂ ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ಮಗಳಿಗೆ 1000 ಆನೆಯ ಬಲ ಬರಲಿ ಎಂಬುದಾಗಿ ಕೇಳಿಕೊಂಡಿದ್ದಾನೆ. ಈ ಯಕ್ಷಿಣಿಯಾಗಿದ್ದರೂ ಕೂಡ 1000 ಆನೆಯ ಬಲವುಳ್ಳಂತಹ ಒಬ್ಬಳು ಘೋರ ದೈತ್ಯ ಅವಳು. ರಾಕ್ಷಸತ್ವವನ್ನು ಕೊಟ್ಟದ್ದು. ಆಕೆ ತನ್ನ ಸೊಕ್ಕಿನಿಂದ ಅಸುರನ್ನು ನಿಗ್ರಹಿಸ್ತಿದ್ಲು. ಆಮೇಲೆ ಸುಂದ ಎಂಬಂತಹ ಒಬ್ಬ ಯಕ್ಷನನ್ನೇ ಮದುವೆಯಾಗಿದ್ಲು. ಅವಳಿಗೆ ಮಕ್ಕಳು ಹುಟ್ಟಿದ್ರು, ಮಾರೀಚ ಮತ್ತು ಸುಬಾಹು ಎಂಬಂಥ ಇಬ್ಬರು ಮಕ್ಕಳಿದ್ದರು. ಆದರೆ ಅವರು ವಿಪರೀತವಾದಂಥ ಇವಳ ಶಕ್ತಿ ಹೆಚ್ಚಾದ ಕಾರಣಕ್ಕೋಸ್ಕರವಾಗಿ ಲೋಕಕಂಟಕಳಾಗಿ ಅಗಸ್ತ್ಯ ಋಷಿಗಳ ಆಶ್ರಮಕ್ಕೆ ತೊಂದರೆ ಕೊಟ್ಟಾಗ ನೀನು ನರಭಕ್ಷಕಳಾಗು, ರಾಕ್ಷಸಿಯಾಗು ಎಂಬುದಾಗಿ ಅಗಸ್ತ್ಯರು ಶಾಪವನ್ನು ಕೊಟ್ಟಿದ್ದರು. ರಾಮನ ಬಾಣದಿಂದಾಗಿ ಅವಳಿಗೆ ಮೋಕ್ಷವಾಯಿತು. ತಾಟಕಿಯ ಈ ಹಿಂದಿನ ಕಥೆಯನ್ನು ವಿಶ್ವಾಮಿತ್ರರು ಅಲ್ಲಿ ಹೇಳ್ತಾರೆ, ಅವಳಿಗೆ ತಿಳಿಸಿಕೊಡ್ತಾಳೆ. ಉಳಿದ ಋಷಿಗಳು ಜೊತೆಗೆ ಬಂದಿದ್ದರು. ಹಿಂದೆ ಋಷ್ಯಾಶ್ರಮಗಳನ್ನೆಲ್ಲ ಕಂಡುಕೊಂಡು ಅವರು ಬಂದಿದ್ರಲ್ಲ. ಸಿದ್ಧಾಶ್ರಮದಲ್ಲಿ ಯಾಗ ಯಜ್ಞಗಳೆಲ್ಲ ನಡೀಲಿಕ್ಕಿದೆ ಎಂಬುದನ್ನು ತಿಳಿದ ಕಾರಣವಾಗಿ ಅವರು ಹಿಂದಿನಿಂದ ಬಂದಿರಬೇಕು. ಆಗ ಋಷಿಗಳೆಲ್ಲ ಹೇಳ್ತಾರಂತೆ, ಇವಳನ್ನು ಹೆಂಗಸು ಅಂತ ನೀನು ಯಾಕೆ ಕರಿತೀಯಪ್ಪ? ಯಾರಿಗೆ ಹೆಂಗಸು ಅಂತ ನಾವು ಹೇಳಬೇಕಾಗ್ತದೆ? ಇವಳು ಸಾಧಾರಣಲ್ಲ. ಒಂದು ಮಸಿಯ ಬೆಟ್ಟ, ಘೋರವಾದ ಅಷ್ಟು ಕಪ್ಪು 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 ಬಣ್ಣದಲ್ಲಿದ್ದಂತಹ ಒಬ್ಬಳು ರಾಕ್ಷಸಿ. ಆ ಒಂದು ದೊಡ್ಡ ಮಸಿಯ ಬೆಟ್ಟಕ್ಕೆ ಕೈಕಾಲು ಮಸಿಯದ್ದೇ ಬಂದರೆ ಹೇಗಿರ್ತದೋ ಹಾಗಿದ್ದಂತಹ ಘೋರ ರಾಕ್ಷಸಿ. ಇವಳನ್ನು ನೀನು ನಿಗ್ರಹ ಮಾಡಿದಿ, ಇಲ್ಲಿಯ ಪ್ರದೇಶವನ್ನೆಲ್ಲ ಉಳಿಸಿಕೊಟ್ಟಿ, ಆದ್ದರಿಂದ ನಿನ್ನಂತಹ ಶ್ರೇಷ್ಠರು ಮತ್ತಾರೂ ಇಲ್ಲ ಎಂಬುದಾಗಿ ಹೇಳಿ ಮುಂದೆ ಅವರು ಸಿದ್ಧಾಶ್ರಮದ ಕಡೆಗೆ ಹೊರಡ್ತಾರೆ.
ಬಂದು ಸಿದ್ಧಾಶ್ರಮಕ್ಕೆ ಸಿದ್ಧಾಶ್ರಮಕ್ಕೆ ಬಂದು ಮುನಿಪತಿಗೆಂದರು, ಇನ್ನಾವಿರಲು ಯಜ್ಞವ ತಿಂದು ಸೂರೆಯ ಕೊಳ್ಳರಸುರರು, ಯಜ್ಞವ ನಡೆಸಿ ನೀವು ಎನಲು ಸಂದ ಮುನಿ ಜನದೊಡನೆ ಕೌಶಿಕನಂದು ತೊಡಗಿದ ಯಜ್ಞ ಕರ್ಮವ ಮುಂದೆ ಬಾಗಿಲ ಕಾಯ್ದು ನಿಂದರು, ಬಾಗಿಲ ಕಾಯ್ದು ನಿಂದರು ರಾಮ ಲಕ್ಷ್ಮಣರು.
ತಾಟಕಾವಧೆಯ ನಂತರ ಋಷಿಗಣದೊಂದಿಗೆ ಸೇರಿಕೊಂಡು ಶಿಷ್ಯರಾದಂತಹ ರಾಮಲಕ್ಷ್ಮಣರನ್ನು ಕರೆದುಕೊಂಡು ಮುಂದೆ ಹೋಗ್ತಾರೆ. ಮತ್ತು ವಿಶ್ವಾಮಿತ್ರರು ಆಲೋಚಿಸ್ತಾರೆ, ಯಾವ ಉದ್ದೇಶಕ್ಕೋಸ್ಕರವಾಗಿ ತಾವಿಲ್ಲಿಗೆ ಬಂದಿದ್ದೇನೋ ಅದು ಈಡೇರುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ತಾಟಕಾವಧೆಯಿಂದಾಗಿ ಅವರಿಗೆ ಧೈರ್ಯ ಬಂತು. ಯಾಕೆಂದರೆ ಅವರಲ್ಲಿ ವಿಶೇಷವಾದಂಥ ಅಸ್ತ್ರಗಳ ಸಂಗ್ರಹವಿತ್ತು. ಅದು ಸಾಮಾನ್ಯವಾದಂಥ ಅಸ್ತ್ರಗಳಲ್ಲ, ಕೃಶಾಶ್ವ ಬ್ರಹ್ಮನಿಂದ ಪ್ರದೀಪ್ತವಾಗಿರತಕ್ಕಂಥ ಅಸ್ತ್ರಗಳು. ಸುಪ್ರಭಾ ಮತ್ತು ಜಯ ಎಂಬಂಥ ಅವನ ಇಬ್ಬರು ಮಕ್ಕಳು ತಪೋರೂಪದಲ್ಲಿ ಪಡೆದಂಥ ಅಸ್ತ್ರಗಳಾಗಿದ್ದವು, ಸಜೀವಾಸ್ತ್ರಗಳು. ಬೇರೆ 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 ರೀತಿಯ ಅಸ್ತ್ರಗಳಿದ್ದವು. ಅದನ್ನೆಲ್ಲ ರಾಮನಿಗೆ ಉಪದೇಶಿಸಬೇಕು ಎಂಬುದಾಗಿ ಗ್ರಹಿಸಿ 100 ಅಸ್ತ್ರಗಳನ್ನು, 100 ಸಂಹಾರಾಸ್ತ್ರಗಳನ್ನು ಪ್ರತ್ಯೇಕವಾಗಿ ರಾಮನಿಗೆ ಉಪದೇಶಿಸಿದಂತೆ. ಉಪದೇಶಿಸಿದ ಮರುಕ್ಷಣಕ್ಕೆ ಅವುಗಳು ಜೀವಂತವಾಗಿ ಬಂದು ಆಕೃತಿಯನ್ನು ಹೊಂದಿ ಬಂದ ನಮಗೇನು ಅಪ್ಪಣೆ ಅಂತ ಕೇಳಿದ್ವಂತೆ. ಆಗ ರಾಮ ಹೇಳ್ತಾನೆ, ನೀವು ಇಚ್ಛಿಸಿದಲ್ಲಿಗೆ ಹೋಗಿ, ಆದರೆ ನನ್ನ ಮನಸ್ಸಿನಲ್ಲಿ ಶಾಶ್ವತವಾಗಿ ನೆಲೆಗೊಂಡಿರಿ ಎಂಬುದಾಗಿ. ಹೀಗೆ ಕೌಶಿಕನ ಮೂಲಕವಾಗಿ ರಾಮ ಎಂಬಂತಹ ದಿವ್ಯ ವ್ಯಕ್ತಿತ್ವವು ಅಸ್ತ್ರಗಳ ಮೂಲಕ ಸಂಚಯನಗೊಂಡು ಬಹಳ ವೈಭವದಿಂದ ಮೆರೆಯಿತು. ಹೀಗೆ ಅದನ್ನೆಲ್ಲ ಪಡೆದುಕೊಂಡು ಅವರು ಮುಂದೆ ಬಂದರು. ಬಂದು ಸಿದ್ಧಾಶ್ರಮವನ್ನು ಪ್ರವೇಶಿಸಿದರು. ಆ ಸಿದ್ಧಾಶ್ರಮವು ಕೂಡ ವಿಶೇಷವಾದಂಥ ಒಂದು ಹಿನ್ನೆಲೆಯಿಂದ ಕೂಡಿದ್ದದು. ಹಿಂದೆ ಮಹಾವಿಷ್ಣುವು ವಾಮನಾವತಾರವನ್ನು ಮಾಡಿದ ಕಾಲದಲ್ಲಿ ಬಲಿಯ ನಿಗ್ರಹ ಮುಗಿದ ಮೇಲೆ ಸಿದ್ಧಿಗೋಸ್ಕರವಾಗಿ ಬಹುಕಾಲ ತಪಸ್ಸು ಮಾಡಿದಂಥ ಸ್ಥಳ. ವಾಮನನಿಗೆ ಸಿದ್ಧಿಯನ್ನು ತಂದುಕೊಟ್ಟ ಸ್ಥಳವಾದ್ದರಿಂದ ಅದಕ್ಕೆ ಸಿದ್ಧಾಶ್ರಮ ಎಂಬುದಾಗಿ ಪ್ರಸಿದ್ಧಿ ಇತ್ತು. ಮುಂದೆ ಬಹಳ ಮಂದಿ ಋಷಿಗಳು ಆ ಪ್ರದೇಶದಲ್ಲಿಯೇ ಯಜ್ಞಯಾಗಾದಿಗಳನ್ನು ಮಾಡಿ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಂಡಂಥ ಸ್ಥಳ ಅದಾಗಿತ್ತು. ಹೀಗೆ ಅವರು ಬಂದರು. ಬಂದಲ್ಲಿಗೆ ಋಷಿಗಣವೆಲ್ಲ ಸೇರಿ ಯಜ್ಞಕುಂಡವನ್ನು ನಿರ್ಮಿಸಿ ಅಲ್ಲಿ ಯಾಗಕ್ಕೆ ಉದ್ಯುಕ್ತರಾಗ್ತಾರೆ. ಈವರೆಗೆ ಎಷ್ಟು ಸಾರಿ ಪ್ರಯತ್ನಿಸಿದರೂ ಕೂಡ ಯಾಗವನ್ನು ಸಂಪೂರ್ಣ ಮಾಡಲಿಕ್ಕೆ ಅಸುರರು ಬಿಟ್ಟಿರಲಿಲ್ಲ. ಈಗ ರಾಮಲಕ್ಷ್ಮಣರೇ ಧೈರ್ಯವನ್ನು ಹೇಳ್ತಾರೆ, ಇನ್ನು ಹೇಗೆ ಅವರು ಬರ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಯಾಗವನ್ನು ಸೂರೆಗೊಳ್ಳುವುದನ್ನು ತಡೆದು ನಿಲ್ಲಿಸಲಿಕ್ಕೆ ಬೇಕಾಗಿ ನಾವು ಆ ಪ್ರಯತ್ನ ಮಾಡ್ತೇವೆ. ಹಾಗಾಗಿ ನೀವೀಗ ಯಜ್ಞವನ್ನು ತೊಡಗಿ ಸಂಕಲ್ಪ ಮಾಡಿ ಯಾಗದೀಕ್ಷಿತರಾಗಿ ಕುಳಿತುಕೊಳ್ಳಿ. ನಾವಿಬ್ಬರೂ ಇಲ್ಲಿ ಹೊರಗಿದ್ದು ಯಾವುದೇ ಬಗೆಯ ತೊಂದರೆಯೂ ತೊಡಕುಗಳು ಬಾರದ ರೀತಿಯಲ್ಲಿ ಈ ಯಜ್ಞವನ್ನು ರಕ್ಷಿಸುವಂತಹ ಕೆಲಸವನ್ನು ಮಾಡ್ತೇವೆ ಗುರುಗಳೇ ಅಂತ ಹೇಳ್ತಾರೆ. ಹಾಗೆ ಹೇಳಿದ್ದಷ್ಟೇ ಅಲ್ಲ, ಅಲ್ಲಿ ಒಳಗೆ ಋಷಿಗಳು ಯಜ್ಞಯಾಗಾದಿಗಳನ್ನು ತೊಡಗುತ್ತಾರೆ. ರಾಮಲಕ್ಷ್ಮಣರಿಬ್ಬರು ಬಾಗಿಲನ್ನು ಕಾಯ್ತಾ ಪರಾಕ್ರಮಿಗಳಾಗಿ ಧನುಷ್ಶರಗಳನ್ನು ಹಿಡಿದು ಯಾವ ಅಸುರರು ಬರ್ತಾರೆ ಎಂಬುದಾಗಿ ಕಾಯುತ್ತಾ ನಿಂತಿದ್ದರಂತೆ.
ಇದುವರೆಗೆ ಕಾವ್ಯಯಾನ ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನದ 12ನೇ ಹೆಜ್ಜೆ ಪ್ರಸಾರವಾಯಿತು. ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸಿದ್ದವರು ಮಂಜುಳಾ ಸುಬ್ರಹ್ಮಣ್ಯ, ವ್ಯಾಖ್ಯಾನಕಾರರು ಶ್ರೀಧರ DS. ನಿರ್ಮಾಣ ಸಹಾಯ ಗೀತಾ ಉದಯ ಭಟ್, ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.